ಕೇಳು.
ನಮಸ್ಕಾರ ಬಂಧುಗಳೇ, ನೋಡಿ ಈ ಕಲಾಕ್ಷೇತ್ರದೊಳಗಡೆ ನಾನು ಹಿಂದೆ ಸ್ವಲ್ಪ ವಾಟ್ಸಪ್ಪಲ್ಲಿ ಮತ್ತು ಯೂಟ್ಯೂಬ್ನಲ್ಲೆಲ್ಲ ಹಾಕಿದ್ದೆ, ಇಲ್ಲ ಕ್ಲೀನ್ ಇಲ್ಲ ಮತ್ತೊಂದಿಲ್ಲ ಏನಿಲ್ಲ ಅಂತೇಳ್ಬಿಟ್ಟು ಏನೋ ಒಂಚೂರು ಒಂದು ಅಂದಾಜು ಮಾಡಿದ್ದಾರೆ. ಇಲ್ಲೆಲ್ಲ ಮಣ್ಣು ಗಿಣ್ಣು ಏನೋ ಒಂಚೂರು ಆ ಕಡೆ ಈ ಕಡೆ ಎಳೆದು ಏನೋ ಆ ಕಡೆ ಎಲ್ಲ ಹೋಗ್ಲಿಕ್ಕೆಲ್ಲ ಜಾಗ ಮಾಡಿದ್ದಾರೆ.
ಇಲ್ಲಿ ಆಟ ಎಲ್ಲ ಹೊಡೆದ್ಬಿಟ್ಟಾರೆ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಹೇಳಿದ್ದಕ್ಕೂ ಸ್ವಲ್ಪ ಸಾರ್ಥಕ ಆಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸಂಸ್ಕೃತಿಯಲ್ಲಿ ಇದ್ದಾರೆ ಅಷ್ಟೇ, ಕನ್ನಡದಲ್ಲಿ ಇನ್ನೂ ಹೋಗಿಲ್ಲ ಅನಿಸುತ್ತೆ.
ಕಾರ್ಗಳು ಪಾರ್ಕ್ಗಳು ಬದಲಾವಣೆ ಮಾಡೋದು. ಕನ್ನಡದಲ್ಲಿ
ಸಂಸ್ಕೃತಿಯಲ್ಲಿ ಮಾಡಬೇಕು ಅವರು, ಆಮೇಲೆ ಕನ್ನಡಕ್ಕೆ ಬರ್ತಾರೆ. ಎರಡೂ ಸೇರಿಸಿದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗುತ್ತೆ. ದಯವಿಟ್ಟು ಮಾಡಿ ನೋಡಿ, ಇದೆಲ್ಲ ಮಾಡಿದ್ದೀರಾ, ಸ್ವಲ್ಪ ಇದೆಲ್ಲ ತೆಗಿಬೇಕು ಆದಷ್ಟು ಕೂಡ.
ನೋಡಿ, ಇಲ್ಲೆಲ್ಲ ಮರಗಳು ಬಿಲ್ಡಿಂಗ್
ಇದು ತೆಗೆದ್ರೆ ಎಲ್ರಿಗೂ ಸೇಫ್ಟಿ ಇರುತ್ತೆ ನೋಡಿರಿ. ನೋಡಿ ಚರಂಡಿ ಎಲ್ಲ ಹೊಲಸು ನೋಡಿರಿ. ಹಾಂ, ಇಲ್ಲಿ ನೋಡಿರಿ, ಎಲ್ಲ ಮಳೆ ಬಂದು ಇದೆಲ್ಲ ಪರ್ಮನೆಂಟ್ ನಿಂತ್ಕೊಂಡ್ಬಿಡುತ್ತೆ. ಸೊಳ್ಳೆ ಮತ್ತೊಂದು ಇನ್ನೊಂದೆಲ್ಲ ಆಗ್ಬಿಡುತ್ತೆ. ರೋಗದ ರುಜಿನಗಳು ಕೂಡ ಜಾಸ್ತಿ ಬರ್ತವೆ. ಆ ರೀತಿ ಆಗ್ದಂಗೆ ನೋಡ್ಕೊಳ್ಳಿ.
ಏ ಇಲ್ಲ, ತೋರ್ಸಲ್ಲ.
ನೋಡಿ, ಇದೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ರಪ್ಪ. ಮೇನ್ ರೋಡಿಗೆ ಕಾಣ್ತಾ ಇದೆ, ಅದು ಗೇಟ್ ಬೇರೆ ತೆಗೆದು ಬಿಟ್ಟಿದ್ದೀರಾ, ಕ್ಲೀನ್ ಮಾಡಿ. ಹಾಂ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರೇ, ಸಣ್ಣ ಪುಟ್ಟ ಮರಗಳೆಲ್ಲ ತೆಗ್ದವ್ರೆ, ರಂಬೆಗಳು ಕಟ್ ಮಾಡಿದರೆ ಪರವಾಗಿಲ್ಲ, ಬೇರೆ ಸಮೇತ ಯಾರು ತೆಗಿಬಾರ್ದು, ಒಳ್ಳೇದಲ್ಲ.
ಇಲ್ಲಿ ಇಲ್ಲಿ ಮರ ಬಿದ್ದಂಗೈತೆ.
ಹಳೆ ಮರ ಇದ್ದರೆ ಏನೋ ಪರವಾಗಿಲ್ಲ, ಪರ್ಮಿಷನ್ ತಗೊಂಡು ಮಾಡಬೇಕು. ಅದು ಬಿಟ್ಟು ಸ್ವಂತ ಬುದ್ಧಿಯಿಂದ ಯಾವುದನ್ನು ಕೂಡ ಕಟಾವು ಮಾಡಬಾರ್ದು. ಕಟ್ ಮಾಡಿದ್ರೆ ಕೂಡ ನಾವು ಬಿಡಲ್ಲ.
ಏ ಅಲ್ಲೆಲ್ಲ ಉದ್ದ ಐತೆ
ಹಸಿರು ನಿಶಾನೆ ಜಾಸ್ತಿ ಇರಬೇಕು ದೇಶದಲ್ಲಿ.
ಅದೇ.
ಮಳೆ ಬೆಳೆ ಚೆನ್ನಾಗಾಗಬೇಕು, ನಾವೆಲ್ಲರೂ ಚೆನ್ನಾಗಿರಬೇಕು ಅಂದರೆ ಮರಗಿಡಗಳು ಇರಲೇಬೇಕು. ಹಾಗಂತೇಳಿ ಇರೋ ಬರೋನೆಲ್ಲ ಕಟ್ ಮಾಡೋದಲ್ಲ, ಕಟ್ ಮಾಡಿದ್ರೆ ನಾವು ಬಿಡಲ್ಲ.
ಆ ಲ್ಯಾಟ್ರಿನ್ ಬಿದ್ದೈತೆ.
ನಮ್ಮ ಹೋರಾಟನೂ ಕೂಡ ಹಸಿರು ನಿಶಾನಾಗಿರುತ್ತೆ ಯಾವತ್ತೂ.
ಹ್ಞೂ,
ಹಾಗಾಗಿ ನೋಡಿ, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ. ಹಾಂ, ಇನ್ನೇನು ಇನ್ನೊಂದು ಸ್ವಲ್ಪ ದುಡ್ಡು ಖರ್ಚು ಮಾಡಿ ಮಾಡಿದರೆ ಸರ್ಕಾರ ಏನು ದೊಡ್ಡ ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ ಇದು. ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದರೆ ಆಗುತ್ತೆ, ಮಾಡಲ್ಲ.
ಕನ್ನಡ ಸಂಸ್ಕೃತಿ ಮಂತ್ರಿ ಗಮನಕ್ಕೆ ತರ್ರಿ ಅನ್ನು.
ಹಾಂ, ನೋಡಿ, ಇವ್ರು ಭಾನುವಾರ ಇರೋದೇ ಇಲ್ಲ ಅವರಿಲ್ಲಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಫೀಸರ್ಸ್ಗಳು ಬಂದ್ಬಿಟ್ಟು ಕೀ ಕೊಟ್ಬಿಟ್ಟು ಅದೇ ಹೋಗ್ತಾರೆ.
ಹಾಂ, ಅದೇ ಇರೋದೇ
ಯಾರಿಗ ಸೆಕ್ಯೂರಿಟಿಗ ಇಲ್ಲಿ ಯಾರೋ ಒಳಗಡೆ ಯಾರಿಗೋ ಒಬ್ಬ ಕೆಲಸದನಿಗೆ ಹೇಳ್ಬಿಟ್ಟು ನೀನು ಏನು ನೋಡ್ಕೊಳಪ್ಪ, ನಾನು ಹೋಗ್ಬಿಡ್ತೀನಿ, ಸೋಮವಾರ ಬರ್ತೀನಿ, ಎಲ್ಲ ಲೆಕ್ಕ ಕೊಡು ಲೆಕ್ಕ ತಗಂತಲ್ಲ ಏನು ಹೇಳ್ಬಿಟ್ಟು ಬಣ್ಣ ಹಾಕಿ ಹೊಲ್ಟ್ಬಿಡ್ತಾರೆ.
ಬರಲ್ಲ.
ನೋಡಿ, ಇಲ್ಲಿ ಏನಿಲ್ಲ ಇಲ್ಲಿ.
ಬಿಟ್ಟು
ಹಾಂ, ಸ್ವಲ್ಪ ಮಾಡಿ. ಕೆಲವಕ್ಕೆ thanks ಹೇಳ್ಬೇಕು, ಕೆಲವಕ್ಕೆ thanks ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ ನೋಡಿ. ಹಾಂ, ಮಾಡಿ ನೋಡಿ, ಇದೆಲ್ಲ ಸ್ವಲ್ಪ ಈ ಚರಂಡಿದು ಸ್ವಲ್ಪ ಆಚೆ ಮಾಡ್ರಪ್ಪ.
ಏ ಅದು ಇದ್ರದ್ದು ತೋರ್ಸು. ಲೆಟ್ರಿನ್ ಬಾ, ಲೆಟ್ರಿನ್ ಇದು ಇತ್ತು.
ಎಲ್ಲ ದಿನನಿತ್ಯ ಹೊರಗಡೆ ಎಲ್ಲ ಬರ್ತಾರೆ, ನಮ್ಮ ತುಮಕೂರು ತುಮಕೂರು ಜಿಲ್ಲೆಯವರೆಲ್ಲ ಇಲ್ಲಿ ಬರೋದು. ಇವ್ರ ಜೊತೆಗೆ ಹೊರಗಡೆಯವ್ರು ಬರ್ತಾರೆ, ಬೆಂಗಳೂರು, ಮಂಡ್ಯ, ಆ ಕಡೆ ಈ ಕಡೆ ಎಲ್ಲರೂ ಬರ್ತಾರೆ.
ಹ್ಞೂ, ಔಟ್ ಆಫ್
ಇಲ್ಲಿ ನಾಟಕಗಳ ಹಾಡ್ಕೊಂಡು ಇಲ್ಲಿ ಒಂದು ಖುಷಿಯಾಗಿ ಜನನ ಜನರು ಜನಗಳನ್ನ ರಂಜಿಸ್ಬಿಟ್ಟು ಹೋಗ್ತಾರೆ.
ಮೈಸೂರು, ಮಂಡ್ಯ, ಕಲ್ಕತ್ತಾ.
ಅದರಿಂದ ಎಲ್ಲ ಗಲೀಜು ನೋಡ್ರೆ ಬೇಜಾರು ಮಾಡ್ಕೊತಾರೆ. ಅವ್ರು ಬೆಂಗಳೂರಿನಲ್ಲಿ ಕೆ ಜಾಗ ಇಲ್ಲ ಸರ್, ಅದಕ್ಕೋಸ್ಕರ ಇಲ್ಲಿ ಬಂದು ನಾಟಕ ಆಡಿ ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟು ಹೋಗ್ತೀವಿ ಸರ್ ಅಂತ ಹೇಳ್ತಾನೆ ಇರ್ತಾರೆ. ಪಾಪ ಇಲ್ಲಿ ಬಂದವರೆಲ್ಲ ಖುಷಿ ಆಯಿತು. ಇದು ಯಾಕೆ ಈ ಗಲೀಜು ಯಾಕೆ ಒಂಥರ ಇಷ್ಟ ಆಗ್ತಾಯಿಲ್ಲ, ಸ್ವಲ್ಪ ಕ್ಲೀನ್ ಮಾಡಿ, ಹಾಂ, ಸ್ವಚ್ಛ ಮಾಡಿ.
ಇದು ಹೆಂಗಿರ್ಬೇಕಾಯ್ತು ಕ್ಷೇತ್ರ.
ನಾವು ಹೇಳಿದರೆ ಸಾರ್ವಜನಿಕವಾಗಿ ಹೇಳಿದರೆ ಮಾಡಬೇಕು ಅಂತೇನಿಲ್ಲಪ್ಪ, ನಿಮ್ಮ ಕೆಲಸ ನೀವು ಮಾಡಿ.
ಆ ಕಡೆ ಹಾಕಿದ್ದಲ್ಲ, ಆ ಕಡೆ.
ಈಗ ನಮ್ಮ ನಮ್ಮ ಕೆಲಸ ನಾವೇನು ಮಾಡ್ತೀವೋ ಆ ಥರ ನೀವು ಮಾಡಿರಿ ಸ್ವಾಮಿ ಹಾಗಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಏ ಆ ಕಡೆ ಕೊಟ್ಟಿದ್ದೆ,
ನಮಸ್ಕಾರ, ಜೈ ಕರ್ನಾಟಕ, ಜೈ ಭಾರತ.
ಆ ಕಡೆ.